ಎಲ್ಲರಿಗೂ ನಮಸ್ಕಾರ. Welcome back to Drishtikon channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ ನನ್ನ ಮುಂದೆನೇ ಇದೆ, ನಿರಂತರ ಪ್ರಗತಿ ಅಂತ ಮ್ಯಾಗಝಿನ್. ಸ್ವಲ್ಪ ಜನಕ್ಕೆ ಈ ಮ್ಯಾಗಝಿನ್ ಹೇಗ್ ಬರುತ್ತೆ, ಹೇಗೆ ಹೇಗೆ ತಲುಪುತ್ತೆ ಅನ್ನೋದು ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಹೇಗ್ ಬರುತ್ತೆ ಅನ್ನೋದು ವಿಚಾರ ತಲುಪಿಸ್ಬಿಡ್ತೀನಿ. ಫಸ್ಟ್ ಆಫ್ ಆಲ್ ಇದು ರೀಚ್ ಹಾಕೋದು ಶ್ರೀ ಕ್ಷೇತ್ರ ಧರ್ಮಸ್ಥಳ ರೂರಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ SKDRDP. ಏನಿದು ಈ ಸಂಘ ಇದೆಯಲ್ಲ, ಇಲ್ಲಿಂದ ಎಲ್ಲಾರ್ಗೂ ತಲುಪ್ತಾ ಹೋಗುತ್ತೆ. ಮೇನ್ ಆಗಿ ಧರ್ಮಸ್ಥಳ ಸಂಘದವ್ರಿಗೆ ಬೇಗ ತಲುಪುತ್ತೆ, ಬೇರೆಯವ್ರಿಗೂ ತಲುಪುತ್ತೆ. ಸೊ ಇದು ಧರ್ಮಸ್ಥಳ ಸಂಘದವ್ರು ತಲುಪುತ್ತೆ. ಇದು ಯಾಕಪ್ಪ ನನಗ್ ತಲುಪ್ತು ಅನ್ನೋ ವಿಚಾರ ಬಂದೆ ಅಂತ ಹೇಳಿದ್ರೆ, ಹೀಗೆ ಮಾತಾಡ್ತಾ ಇದ್ದೆ, ಏನಕ್ಕೆ ಇದು ಬುಕ್ ನಿಮ್ಮ ಹತ್ರ ಇದೆಯಲ್ಲ ಅಂತ ವಿಚಾರಿಸ್ದೆ. ವಿಚಾರಿಸಿದಾಗ ನನ್ನ ಪ್ರಶ್ನೆ ಒಂದೇ ಬಂದಿದ್ದು, ಆ ಒಂದು ವ್ಯಕ್ತಿಗೆ ಓದ್ಲಿಕ್ ಬರಲ್ಲ, ಬರೀಲಿಕ್ ಬರಲ್ಲ, ಆದ್ರೆ ಈ ಪುಸ್ತಕನ ಸಂಘದಿಂದ ಕೊಟ್ಟಿದ್ದಾರೆ ಅಂತ ವಿಚಾರ ನನಗೆ ತಲುಪಿಸಿದ್ರು. ನನಗೊಂಥರ ಆಶ್ಚರ್ಯ ಆಯ್ತು, ಓದಕ್ ಬರಲ್ಲ, ಬರೆಯಕ್ ಬರಲ್ಲ, ಏನಕ್ಕೆ ಈ ಪುಸ್ತಕನ ಇಟ್ಕೊಬೇಕು? 15 ರೂಪಾಯಿ ಬೇರೆ ಇದೆ. ಮೇನ್ ಆಗಿ ಆ ದುಡ್ಡಿನ ಮೇಲೆ ಫೋಕಸ್ ಆಯ್ತು. ಆ ವ್ಯಕ್ತಿಗೆ ಬರೆಯಕ್ ಬರಲ್ಲ, ಓದಕ್ ಬರಲ್ಲ ಅಂದಾಗ ಆ ವ್ಯಕ್ತಿ ಏನಕ್ಕೆ ತಗೊಬೇಕು ಈ ಪುಸ್ತಕನ 15 ರೂಪಾಯಿ ಇನ್ವೆಸ್ಟ್ ಮಾಡಿ? ಅವಾಗ ಸ್ವಲ್ಪ ಇನ್ ಡೆಪ್ತ್ ಆಗಿ ಹೋದಾಗ ನನಗೊಂದು ಥಾಟ್ ಬಂತು. ಈ SKDRDP ಇಲ್ಲಿ ಗೂಗಲ್ ಮಾಡಿದೆ. ಗೂಗಲ್ ಮಾಡಿದಾಗ ನೀವೇ ನೋಡ್ಕೊಂಬಿಡಿ ವೀಕ್ಷಕರೇ, ಎಷ್ಟು ಜನ ಇದ್ದಾರೆ ಸ್ವಯಂ ಸೇವಕರು ಅಥವಾ ಮೆಂಬರ್ಸ್ ಅಂತಾನೆ ತಗೊಳ್ಳೋಣ. ಮೆಂಬರ್ಸ್ ಎಷ್ಟು ಜನ ಇದ್ದಾರೆ ಅನ್ನೋದು ತೋರಿಸ್ತೀನಿ ನೋಡಿ. ಆಲ್ಮೋಸ್ಟ್ ಕೌಂಟ್ ಆಗ್ತಾ ಇದೆ. 52 ಲಕ್ಷ ಇದ್ದಾರೆ. 52 ಲಕ್ಷಕ್ಕೂ ಕೂಡ ಅಷ್ಟು ಜನಕ್ಕೂ ಕೂಡ ಈ ಬುಕ್ಕು, 52 ಲಕ್ಷ ಜನಕ್ಕೂ ಕೂಡ ಈ ಬುಕ್ಕು ತಲುಪುತ್ತೆ. 52 ಲಕ್ಷ ಜನಕ್ಕೆ ತಲುಪಿದಾಗ ಇಂಟು 15 ರೂಪಾಯಿ ಮಲ್ಟಿಪ್ಲೈ ಮಾಡ್ಕೊಳ್ಳಿ, ನಿಮಗೆ ಆಶ್ಚರ್ಯ ಆಗುತ್ತೆ. ಇದು ಹತ್ತತ್ರ 8 ಕೋಟಿ ರೀ, 8 ಕೋಟಿ 7 ಕೋಟಿ 91 ಲಕ್ಷ ಬಂತು ನಾನು ಮಲ್ಟಿಪ್ಲೈ ಮಾಡಿದಾಗ. 8 ಕೋಟಿ ದುಡ್ಡನ್ನ ಈ ಮ್ಯಾಗಝಿನ್ ಮುಖಾಂತರ ತಗೊಳ್ಳೇಬೇಕು ಅಂತ ಹೇಳಿ ಈ ಮ್ಯಾಗಝಿನ್ ಮುಖಾಂತರ ತಗೊಂಡು ನಂತರ ಅವ್ರಿಗೆ ಮತ್ತೆ ವಾಪಸ್ ಸಾಲ ಕೊಡೋದು. ಮೊದ್ಲೇ ಬೇರೆ ಬೇರೆ ಕರ್ತವ್ಯಗಳಿಂದ ಅಮೌಂಟ್ ಆಗಿರುತ್ತೆ, ಬರೀ ಇದರಿಂದ ಮಾತ್ರ ಸಾಲ ಕೊಡತ್ತೆ ಅನ್ನೋ ಉದ್ದೇಶ ಅಲ್ಲ. ಈಗ ಏನಾಗುತ್ತೆ, ಇದ್ರೊಳಗಡೆ ಒಳ್ಳೊಳ್ಳೆ ವಿಚಾರಗಳಿದಾವೆ, ಆ ವಿಚಾರಗಳು ನನಗೆ ಇಂಪಾರ್ಟೆಂಟ್ ಅಲ್ಲ. ವಿಚಾರಗಳು ಓದಕ್ ಗೊತ್ತಿರೋರ್ಗೆ ಓದೋದನ್ನ ತಿಳ್ಕೊಂಡ್ ಮಾಡ್ಕೊಳ್ತಾರೆ, ಗೊತ್ತಿಲ್ದಾನೆ ಇರೋರು ಏನ್ ಮಾಡ್ತಾರೆ, ಅವ್ರಿಗೂ ಕೂಡ ತಗೊಳ್ಳೇಬೇಕು ಅಂತ ಪ್ರೆಷರ್ ಹಾಕಿದ್ರೆ ಅದ್ಯಾವ ನ್ಯಾಯ ಅದು? ಕೊಡ್ತೀರಾ ಕೊಡಿ, ಬೇಡ ಅಂತಲ್ಲ. ಇದನ್ನ ಈ ಪತ್ರಿಕೋದ್ಯಮದಲ್ಲಿದ್ದಾಗ ಇದನ್ನ ನೆಗೆಟಿವ್ ಆಗಿ ನಾವು ಪೋಟ್ರೆ ಮಾಡಬಾರ್ದು. ಏನಕ್ಕೆ ಅವ್ರು ಕೊಡೋದು ಹಿಂಗಿದ್ರೆ ಫ್ರೀಯಾಗಿ ಕೊಡಿ ಅವರಿಗೆ, ಸಂಘದಲ್ಲಿರೋರ್ಗೆಲ್ಲ ಫ್ರೀ ಅಂತ ಕೊಟ್ಬಿಡಿ, ಉಚಿತ ಸೇವೆ ಅನ್ಬಿಟ್ಟು. ಮನೇಲಿರೋರು ಸ್ವಲ್ಪ ಜನ ಎಜುಕೇಟ್ ಆಗ್ತಾರೆ, ಫ್ರೀ ಅಲ್ವಾ ಅನ್ಬಿಟ್ಟು ಖುಷಿಯಿಂದ ತಗೊಂಡ್ ಹೋಗ್ತಾರೆ. ಅದನ್ ಬಿಟ್ಟು ತಿಂಗಳಿಗೆ 15 ರೂಪಾಯಿ ಕಟ್ಟಿಸ್ಕೊಳ್ಳೋದು, 15 ಇಂಟು 12 ಮಾಡಿ ನೀವೇನೆ ಗೊತ್ತಾಗುತ್ತೆ, 15 ಇಂಟು 12 ಮಾಡಿದಾಗ ಎಷ್ಟು ಬರುತ್ತೆ ಅನ್ಬಿಟ್ಟು.
180 ರೂಪಾಯಿ ಬರುತ್ತೆ. ಆ 180 ರೂಪಾಯಿನ ಆ ವ್ಯಕ್ತಿಗೆ ಸೇವ್ ಮಾಡ್ಕೊಡಿ, ಸಂಘದಿಂದ ಸೇವ್ ಆಗುತ್ತಲ್ಲ ಅಮೌಂಟು. ಈ ತರ ಅಮೌಂಟ್ ಕಲೆಕ್ಟ್ ಮಾಡೋದ್ರ ಬದಲು ಈ ತರ ಅಮೌಂಟ್ ಕಲೆಕ್ಟ್ ಮಾಡಿ ಸಮಾಜ ಸೇವೆ ಮಾಡ್ತಾ ಇದೀವಿ ಅನ್ನೋ ತೋರ್ಸ್ಕೊಳ್ಳೋದ್ರ ಬದಲು ಅದ್ಭುತವಾಗಿ ಸಮಾಜ ಸೇವೆಗಳಿದಾವೆ ಇವ್ರದ್ದು. ಅದು ಸಮಾಜ ಸೇವೆಯಲ್ಲಿ ಎತ್ತಿದ ಕೈ. ಹಾಗಾಗಿ ಈ ತರ ಅಮೌಂಟ್ ಕಲೆಕ್ಟ್ ಮಾಡೋದ್ರ ಬದಲು ಟ್ರಸ್ಟ್ ಇದೆಯಲ್ಲ ನಿಮ್ದು, ಒಳ್ಳೊಳ್ಳೆ ಎಜುಕೇಶನ್ ಟ್ರಸ್ಟ್ಗಳಿದಾವೆ. ಧರ್ಮಸ್ಥಳ ದೇವಸ್ಥಾನದಲ್ಲಿ ಸ್ವಲ್ಪ ಇದಾಗತ್ತೆ, ಇನ್ಕಮ್ ಆಗತ್ತೆ. ಈ ತರ ವಿಚಾರಗಳಿದ್ದಾಗ ನನಗೆ ಧರ್ಮಸ್ಥಳ ದೇವರಾಗ್ಲಿ ದೇವಸ್ಥಾನದ ಬಗ್ಗೆ ನಾನು ಮಾತಾಡ್ತಾ ವಿಚಾರ ಅಲ್ಲ ಇದು. ಪ್ರತ್ಯೇಕವಾಗಿ ಇದೇ ವಿಚಾರ SKDRDP ಇದರಿಂದ ಈ ಬುಕ್ ಅವ್ರಿಗೆ ತಲುಪಿದೆ ಅನ್ನೋ ವಿಚಾರದಲ್ಲಿ ವಿತ್ the pressure ಅವ್ರು ತಗೋಬೇಕು. ಅವ್ರು ಓದಕ್ ಬಿಡ್ಲಿ, ಬರ್ದ ಹೋಗ್ಲಿ, ತಗೊಳ್ಳೇಬೇಕು ಅನ್ನೋ ವಿಚಾರನೇ ನಾನು ಹೈಲೈಟ್ ಮಾಡ್ತಿರೋದು. ಅಥವಾ ವೀರೇಂದ್ರ ಹೆಗ್ಡೆ ಹೀಗ್ ಮಾಡ್ತಾ ಇದಾರೆ ಅಥವಾ ಅವ್ರ ಪತ್ನಿ ಹೀಗ್ ಮಾಡ್ತಾ ಇದಾರೆ ಅನ್ನೋ ವಿಚಾರ ನನಗ್ ಬೇಡ. ಅದು ಅವ್ರವ್ರ ಪರ್ಸನಲ್. ಯಾಕೆಂದ್ರೆ ಅದು ಟ್ರಸ್ಟ್. ಅದು ಟ್ರಸ್ಟ್ ಅಂತ ಬಂದಾಗ ಅವ್ರ ಇಷ್ಟ, ಅವ್ರು ಹೇಗಾದ್ರೂ ಮಾಡ್ಬೋದು. ಹಾಗಂತ ಹೇಳಿ ಓದಕ್ಕೆ ಬರೆಯಕ್ಕೆ ಬರ್ದನೆ ಇರೋರ್ಗೆಲ್ಲ ಈ ಪುಸ್ತಕ ಕೊಟ್ ಕಳ್ಸಿ ದುಡ್ಡನ್ನ ಕಲೆಕ್ಟ್ ಮಾಡಿದ್ರೆ, ದುಡ್ಡು ಮಾಡಿದ್ರೆ ಅಂತ ಹೇಳಬಾರ್ದು, ದುಡ್ಡನ್ನ ಕಲೆಕ್ಟ್ ಮಾಡಿ ಮತ್ತೆ ನಿಮ್ ಸಂಘಕ್ಕೆ ಆ ಅಮೌಂಟ್ ಅನ್ನ ಹಾಕೊಂಡ್ರೆ ಇದ್ ಯಾವ ನ್ಯಾಯ? ಒಂದು ಸರಿ ಆಲೋಚನೆ ಮಾಡಿ ವೀಕ್ಷಕರೇ. ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. Thank you, ಧನ್ಯವಾದಗಳು.